ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಕನಕಾಂಬರ ಗಿಡನ ಕ್ಲೀನ್ ಮಾಡಬೇಕು, ಮತ್ತು ಅದರಲ್ಲಿ ಒಣಗಿರೋ ಎಲೆ, ಮತ್ತು ಅದರಲ್ಲಿ ಇವು ಹೂವು ಬಿಟ್ಟಾದಮೇಲೆ ತೆನೆ ಎಲ್ಲ ಆಗಿರುತ್ತಲ್ಲ, ಆ ತೆನೆ ಎಲ್ಲ ಕಟ್ ಮಾಡಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಬೇಕು. ಹಾಗಾಗಿ ಇವತ್ತು ಸ್ವಲ್ಪ, ಮತ್ತು ಇದು ಬಳ್ಳಿ ಎಲ್ಲ, ಕುಂಬಳಕಾಯಿ ಬಳ್ಳಿ ಎಲ್ಲ ಹರಡ್ಕೊಂಡ್ಬಿಟ್ಟಿತ್ತು, ಅದನ್ನು ಸ್ವಲ್ಪ ಕಟ್ಟುತ್ತಾ ಇದ್ದೀನಿ ನೋಡಿ. ನೋಡಿ, ಇದು ಕನಕಾಂಬರ ಗಿಡ. ಅಂದರೆ ನಾನು ಸಣ್ಣ ಸಣ್ಣ ಸಸಿ ಇಟ್ಟಿದ್ದೆ, ತುಂಬ ಚೆನ್ನಾಗಿ ದೊಡ್ಡದಾಗೂ ಸಹ ಬಂದು ಇವಾಗ ಅದರಲ್ಲಿ ಹೂವು ಸಹ ಬಿಟ್ಟಿದೆ ನೋಡಿ. ಅದು ಹೂವಾಗಿ ಮುಗಿದ ಮೇಲೆ ಈ ಥರ ತೆನೆ ಎಲ್ಲ ಬರುತ್ತಲ್ಲ, ಆ ತೆನೆ ಎಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಮತ್ತು ನಾವು ಅದರಿಂದ ಸಸಿಗಳನ್ನು ಸಹ ಜಾಸ್ತಿ ಮಾಡ್ಕೋಬೋದು. ಹಂಗಾಗಿ ನನ್ನ ಗಾರ್ಡನಲ್ಲಿ ನಾನು ಇದೇ ಥರ ತುಂಬ ಸಸಿಗಳನ್ನ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟು ಕನಕಾಂಬರ ಸಸಿನ ತಂದಾಗ 10 ರೂಪಾಯಿ ಕೊಟ್ಟು ಒಂದು 5 ಗಿಡ ಏನೋ ತೊಗೊಬಂದಿದ್ದೆ. ಆ 5 ಗಿಡ ತೊಗೊಬಂದು ನಾನು ಇಷ್ಟೆಲ್ಲ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಅದರಲ್ಲಿ ಒಣಗೋಗಿರೋಂತಹ ಎಲೆ ಮತ್ತು ಈ ತೆನೆ ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಸ್ವಲ್ಪ ಮಣ್ಣನ್ನ ಲೂಸ್ ಮಾಡ್ತಾ ಇದ್ದೀನಿ. ಯಾಕೆ ಮಣ್ಣು ಲೂಸ್ ಮಾಡಬೇಕು ಅಂದರೆ, ನಾವು ಹಾಕುವಂತಹ ಲಿಕ್ವಿಡು ಮತ್ತು ನೀರು ಎಲ್ಲ ಕೆಳಗೆ ಹರಿದೋಗ್ಬಿಡುತ್ತೆ. ಹಂಗಾಗಿ ನಾವು ನೀರು ಅಥವಾ ಲಿಕ್ವಿಡು ಏನಾದರೂ ಕೊಟ್ಟಿದ್ದು ಆ ಬೇರ್ಗೆಲ್ಲ ತಾಕೋದಿಲ್ಲ. ಯಾಕೆಂದರೆ ನಾವು ಡೈಲಿ ನೀರು ಹಾಕ್ತಾ ಇರ್ತೀವಿ, ಹಂಗಾಗಿ ಅದು ಮಣ್ಣೆಲ್ಲ ಗಟ್ಟಿ ಆಗಿಬಿಟ್ಟಿರುತ್ತೆ. ಹಂಗಾಗಿ ನಾವು ಈ ಥರ ಮಣ್ಣೆಲ್ಲ ಲೂಸ್ ಮಾಡ್ತು ಅಂದರೆ ಅದಕ್ಕೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಹಾಕೋಂತಹ ಲಿಕ್ವಿಡ್ ಆಗಲಿ, ಏನೇ ಒಂದು ಗೊಬ್ಬರ ಆದ್ರೂ ಸರಿ, ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ನಾನು ಅಲ್ಲಿ ಕ್ಲೀನ್ ಮಾಡಿದ್ದೆಲ್ಲನೂ ಅಲ್ಲಿ ಬಕೆಟ್ ಒಳಗೆ ಹಾಕೊಳ್ಳೋಣ ಅಂತ ಅಲ್ಲಿ ಬಕೆಟ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಎದ್ದೆದ್ದು ಹೋಗೋಕ್ಕಾಗೋದಿಲ್ಲ. ಅದರಲ್ಲೂ ಬೇರೆ ಅಲ್ಲಿ ನಾನು ಸೋಲಾರ್ ಹಿಂದ್ಗಡೆ ಇಟ್ಟಿದ್ದೀನಿ. ಅಲ್ಲಿ ಕುತ್ಕೊಂಡು ಕ್ಲೀನ್ ಮಾಡೋಕ್ಕೂ ಆಗೋದಿಲ್ಲ, ಒಂಥರ ಅಲ್ಲಿ ಜಾಗ ಚಿಕ್ಕದು, ಹಂಗಾಗಿ ಹಿಂಸೆ ಅಂತ ಅನಿಸುತ್ತೆ. ನಾನು ಸ್ವಲ್ಪ ಪಾಟ್ಗಳನ್ನ ಈ ಕಡೆ ಹೊರ್ಗಡೆ ಎತ್ಕೊಂಡು ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಮತ್ತು ಮಣ್ಣೆಲ್ಲ ಲೂಸ್ ಮಾಡಿ ಮತ್ತೆ ಅಲ್ಲೇ ಇಟ್ಟೆ. ಅಂದರೆ ಅಲ್ಲಿ ಜಾನಿ ಬೇರೆ ನನಗೆ ಅಲ್ಲಿ ಬಿಡ್ತಾನೆ ಇಲ್ಲ, ಅವನು ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಮ್ಮೂರಲ್ಲಿ ಇವತ್ತು ಗಣಪತಿ ಬಿಡ್ತಿದ್ದಾರೆ, ಹಂಗಾಗಿ ಅಲ್ಲಿ ಪಟಾಕಿ ಎಲ್ಲ ಹೊಡಿತಾರಲ್ಲ, ಆ ಸೌಂಡ್ಗಂತೂ ಅವ್ನು ಬಂದು ಬಂದು ನನ್ನ ಹಿಂದೆನೇ ಮಲ್ಕೊತಾನೆ. ಅವನದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಒಂದು ಕಡೆ ಬಿಸಿಲು, ಒಂದು ಕಡೆ ಇವಂದು ಬೇರೆ ಕಾಟ, ಏನು ಮಾಡೋದು? ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಮನೆಗೆ ಕರ್ಕೊಂಡೋಗಿ ಅವನನ್ನು ಕಟ್ಬಿಟ್ಟು ನಾನು ಬೀಗ ಹಾಕ್ಕೊಂಡು ಬಂದು ಕೆಲಸ ಮಾಡಿದ್ದಾಯಿತು. ಯಾಕೆಂದರೆ ಅಲ್ಲಿ ಪಟಾಕಿ ಹೊಡಿತಿದ್ದಾರೆ, ನಾಯಿಗಳು ಎದ್ರುಕೊಳ್ತಾವೋ ಏನೋ ಗೊತ್ತಿಲ್ಲ ಪಟಾಕಿ ಸೌಂಡಿಗೆಲ್ಲ. ಮತ್ತು ಅದು ಡೋಲು ಎಲ್ಲ ಬಡಿತಾರೆ ನೋಡಿ, ಆ ಸೌಂಡಿಗೆಲ್ಲ ಎದ್ರುಕೊಳ್ತಾ ಇದ್ದ ಇವನು. ಬೇರೆ ನಾಯಿ ಎದ್ರುಕೊಳ್ತಾವೋ ಏನೋ ಗೊತ್ತಿಲ್ಲ, ಅಂದರೆ ಇವನು ನಮ್ಮ ಜಾನಿ ಎದ್ರುಕೊಳ್ತಾ ಇದ್ದ. ಹಂಗಾಗಿ ನನ್ನ ಪಕ್ಕ ಪಕ್ಕಕ್ಕೆ ಬಂದು ಅಲ್ಲಿ ಕುತ್ಕೊಳ್ಳೋನು, ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಂಗಾಗಿ ಅವನ್ನ ಮನೆಗೆ ತೊಗೊಂಡೋಗಿ ಕಟ್ಬಿಟ್ಟು ಬಂದು ನಾನು ಕೆಲಸ ಮಾಡ್ತಾ ಇದ್ದೀನಿ ನೋಡಿ. ಅದರಲ್ಲಿ ಗೊಬ್ಬರ ನೋಡಿ ಎಷ್ಟು ಚೆನ್ನಾಗಿದೆ. ಯಾಕೆಂದರೆ ನಾನು ಫಸ್ಟ್ಗೆ ಇದು ರೀಪಾಟ್ ಮಾಡ್ಬೇಕಾದ್ರೆ ನಾನು ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಮತ್ತು ಒಣಗಿರೋ ಎಲೆ ಅದೆಲ್ಲ ತುಂಬಿಸ್ಬಿಟ್ಟು ನಾನು ರಿಪಾಟ್ ಮಾಡಿರ್ತೀನಲ್ಲ, ಹಂಗಾಗಿ ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ಗೊಬ್ಬರನೂ ರೆಡಿಯಾಗಿದೆ ಮತ್ತು ಮಣ್ಣು ಅಷ್ಟೇ ಎಷ್ಟು ಉಡಿ ಉಡಿಯಾಗಿದೆ ನೋಡಿ. ಯಾವುದೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ ಮಣ್ಣು ಈ ಥರ ಫ್ರೀಯಾಗಿದ್ರೇ ಗಿಡಗಳು ಚೆನ್ನಾಗಿ ಬರೋದು. ಜಿಗಿ ಇರೋಂತಹ ಮಣ್ಣೆಲ್ಲ ಹಾಕ್ಬಿಟ್ಟು ನಾವು ಗಿಡ ಇಟ್ಟರೆ ಚೆನ್ನಾಗಿ ಬರೋದಿಲ್ಲ ಗಿಡಗಳು. ಹಂಗಾಗಿ ನೋಡಿ ಈ ಥರ ಎಲ್ಲ ಮಣ್ಣು ಉಡಿ ಉಡಿಯಾಗಿರಬೇಕು. ಮರಳು ಸಿಗೋಂಥವ್ರು ನೀವು ರೀಪಾಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮರಳೆಲ್ಲ ಜಾಸ್ತಿ ಹಾಕ್ಕೊಂಡು ರೀಪಾಟ್ ಮಾಡ್ಬೋದು. ಯಾಕೆ ನನಗೆ ಮರಳು ಸಿಗೋದಿಲ್ಲ, ಹಂಗಾಗಿ ನಾನು ಹೆಚ್ಚಾಗಿ ಈ ಥರ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಸಸಿಗಳನ್ನ ಇಡ್ತೀನಲ್ಲ, ಹಂಗಾಗಿ ಅದು ಕೊಳ್ತು ಚೆನ್ನಾಗಿ ಗೊಬ್ಬರನೂ ಆಗಿರುತ್ತೆ. ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು, ಮಣ್ಣು ನೋಡಿ ಎಷ್ಟು ಫ್ರೀಯಾಗಿದೆ ನೋಡಿ, ಉಡಿ ಉಡಿಯಾಗಿ. ನಾನಲ್ಲಿ ಹಿಂಗೆ ಕೈನಲ್ಲಿ ಕಲಿಸ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ಉಡಿ ಉಡಿ ಥರ ಕಾಣಿಸುತ್ತೆ ಅಂತ. ನೋಡಿ, ಇನ್ನು ಇದು ಸಣ್ಣ ಸಣ್ಣ ಸಸಿಗಳು ಇರುತ್ತಲ್ಲ, ಅದನ್ನು ನಾನು ಒಂದು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿಟ್ಟಿರ್ತೀನಿ. ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಇವಾಗ ಸದ್ಯಕ್ಕೆ ಪಾಟಿಲ್ಲ, ಹಂಗಾಗಿ ಬೇರೆ ಯಾವುದಕ್ಕೂ ರೀಪಾಟ್ ಮಾಡೋದಿಲ್ಲ, ಇದರಲ್ಲೇ ಇರಲಿ ಸದ್ಯಕ್ಕೆ ಅಂದ್ಬಿಟ್ಟು ನಾನು ಅದರಲ್ಲೂ ಸಹ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇಷ್ಟೊಂದು ಗಟ್ಟಿಯಾಗೋ ತನಕ ನಾವು ಬಿಡಬಾರ್ದು. ಒಂದು ತಿಂಗಳಿಗೋ 15 ದಿವ್ಸಕ್ಕೊಂದ್ಸತಿ ನಾವು ಮಣ್ಣನ್ನ ಲೂಸ್ ಮಾಡ್ತಾನೆ ಇರಬೇಕು. ಈ ಥರ ಮಣ್ಣು ಲೂಸ್ ಮಾಡೋದ್ರಿಂದ ಗಿಡಗಳಿಗೂ ಒಳ್ಳೆ ಗಾಳಿನೂ ಸಿಕ್ದಂಗಾಗುತ್ತೆ, ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ಅದರಲ್ಲೂ ಕನಕಾಂಬರ ಗಿಡ ಹೆಚ್ಚು ನೀರನ್ನ ಇಷ್ಟಪಡೋದಿಲ್ಲ. ಜಾಸ್ತಿ ನೀರಾಯಿತು ಅಂದರೆ ಗಿಡ ಎಲ್ಲ ಸತ್ತೋಗುತ್ತೆ. ಇದರಲ್ಲಿ ನಾನು 2 ಕನಕಾಂಬರ ಸಸಿ ಇಟ್ಟಿದ್ದೆ, ದೊಡ್ಡ ದೊಡ್ಡದಾಗಿತ್ತು. ಆದರೂ ನೀರು ಜಾಸ್ತಿಯಾಗಿ ಒಂದು ಒಣಗೆ ಹೋಗಿದೆ. ತುಂಬಾ ಬೇಜಾರಾಯಿತು. ಚೆನ್ನಾಗಿ ಬಂದಂಥ ಗಿಡಗಳು ಒಣಗೋಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ ನೋಡಿ. ಅದರಲ್ಲೂ ಒಂದು ದಾರನೂ ಸಹ ಹಾಕಿ ಕಟ್ಟಿದ್ದೀನಿ ನಾನು. ಅದು ಅಂದರೆ ಒಂದಿತ್ತಿಯಲ್ಲ, ಅದು ತುಂಬ ಬಾಗ್ದಂಗಾಗಿತ್ತು, ಹಂಗಾಗಿ ನಾನು ಅದನ್ನು ಕಟ್ಟಿದ್ದೀನಿ. ನೋಡಿ, ಈ ಥರ ಮಣ್ಣು ಲೂಸ್ ಮಾಡ್ಕೊಳ್ಳಿ. ಇದು ಮಣ್ಣು ಲೂಸ್ ಮಾಡೋಕ್ಕೆ ಯಾವುದಾದ್ರೂ ಒಂದು ಚಾಕು ಏನಾದರೂ ವೇಸ್ಟ್ ಇದ್ದೇ ಇರುತ್ತಲ್ಲ, ಈ ಮಂಡವಾಗಿರೋಂತಹ ಚಾಕು, ಅದರಲ್ಲೂ ತಗೊಂಡು ಸಹ ಮಣ್ಣು ಲೂಸ್ ಮಾಡ್ಬೋದು. ನಾನು ಅದನ್ನೇ ಹೆಚ್ಚಾಗಿ ಬಳಸೋದು. ಅದು ಮಣ್ಣು ಲೂಸ್ ಮಾಡೋಕ್ಕೆ ಅಂತ ಟೂಲ್ಸಿಗೆಲ್ಲ ನಾನು ಯಾವುದೇ ರೀತಿ ದುಡ್ಡೆಲ್ಲ ಕೊಟ್ಟು ನಾನು ಟೂಲ್ಸೆಲ್ಲ ನಾನು ಪರ್ಚೇಸ್ ಮಾಡೋದಿಲ್ಲ. ನೋಡಿ, ಈ ಚಾಕು ಮನೆಯಲ್ಲಿ ವೇಸ್ಟು ಅಂತ ಇತ್ತು, ಹಂಗಾಗಿ ನಾನು ಇದನ್ನು ಗಿಡಗಳಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ಮಣ್ಣು ಲೂಸ್ ಮಾಡೋದಕ್ಕೆಲ್ಲ ಆಗುತ್ತಲ್ಲ ಅಂತ ನಾನು ಇದನ್ನೇ ಬಳಸ್ತಿದ್ದೀನಿ. ಈ ಕನಕಾಂಬರ ಗಿಡನ ಒಂದು ಗಿಡ ಹಾಕೊಂತು ಅಂದರೂ ನೀವು ಅದರಿಂದ ನೂರಾರು ಗಿಡಗಳನ್ನು ಮಾಡ್ಕೋಬೋದು. ಹೆಂಗೆ ಅಂತೀರಾ? ಈಗ ಒಂದು ಗಿಡ ತೊಗೊಬಂದು ನಾವು ಹಾಕೊಂಡ್ರೆ ಅದರಲ್ಲಿ ಬೀಜ ಎಲ್ಲ ರೆಡಿ ಆಗುತ್ತೆ ನೋಡಿ. ಆ ಬೀಜದಿಂದ ನಾವು ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ಹಂಗಾಗಿ ನಾನು ಸುಮಾರು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ, ಮತ್ತು ಬೇರೆಯವ್ರಿಗೂ ಸಹ ಕೊಟ್ಟಿದ್ದೀನಿ ನಾನು ಸಸಿಗಳನ್ನ. ಈ ಕನಕಾಂಬ್ರ ಹೂವು ಸೀಸನ್ ಅಂತ ಏನಿಲ್ಲ, ವರ್ಷ ಇಡೀ ಹೂವು ಬಿಡುತ್ತೆ ಇದು. ನಾವು ಒಂದು 10 ಗಿಡ ಹಾಕೊಂಡ್ರೂ ಸಾಕು, ನಮ್ಗೆ ಡೈಲಿ ಒಂದೊಂದು ಮೊಳ ಹೂವಂತೂ ಸಿಕ್ಕೇ ಸಿಗುತ್ತೆ. ನೋಡಿ, ಅದರಲ್ಲಿ ಒಣಗಿರೋ ಅಂತಹ ತೆನೆ ಮತ್ತು ಒಣಗಿರೋ ಅಂತಹ ಕಡ್ಡಿ, ಎಲೆ ಇದೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ತೆಗೆದುಬಿಟ್ಟು ನಾನು ಅದು ಮಣ್ಣೆಲ್ಲ ಲೂಸ್ ಮಾಡಿ ಒಂದು ಸ್ವಲ್ಪ ಗಿಡ ಎಲ್ಲ ಬಾಗ್ದಂಗೆ ಆಗಿದ್ದಾವಲ್ಲ, ಅದನ್ನೆಲ್ಲನೂ ನಾನು ಒಂದು ಸ್ವಲ್ಪ ದಾರ ಎಲ್ಲ ಹಾಕಿ ನಾನಲ್ಲಿ ಅಲ್ಲಿ ಪೈಪ್ ಇದೆ ನೋಡಿ ನೀರಿಂದು, ಅದಕ್ಕೆ ಕಟ್ಟಿದ್ದೀನಿ. ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಪಾಟ್ಗಳಲ್ಲಿ ಬೇಡದೇ ಇರೋಂತಹ ಗಿಡಗಳೆಲ್ಲ ಬೆಳೆಯೋದಕ್ಕೆ ಬಿಡೋದಿಲ್ಲ ನಾನು. ಅವಾಗವಾಗ ಈ ಥರ ಮಣ್ಣೆಲ್ಲ ಲೂಸ್ ಮಾಡ್ತಾ ಇರ್ತೀನಿ, ಹಂಗಾಗಿ ಅದು ಬೇಡದೇ ಇರೋ ಗಿಡಗಳೆಲ್ಲ ಬರೋದಿಲ್ಲ. ನನ್ನ ಗಾರ್ಡನಲ್ಲೂ ಇವಾಗ ಸುಮಾರು ಗಿಡಗಳಿದೆ, ಕನಕಾಂಬ್ರ ಗಿಡಗಳು. ಅಂದರೆ ಎಷ್ಟಿದ್ದಾವೆ ಅಂತ ನಾನು ಕೌಂಟ್ ಮಾಡಿಲ್ಲ. ಅಂದರೆ ನನಗೂ ತುಂಬ ಹೂವೆಲ್ಲನೂ ಸಹ ಸಿಗುತ್ತೆ. ಹೇಳ್ದ್ನಲ್ಲ, ನಾನು ಬರೀ 10 ರೂಪಾಯಿ ಕೊಟ್ಟು ನಾನು ಒಂದು 5 ಗಿಡ ತೊಗೊಬಂದು ಹಾಕೊಂಡಿದ್ದು. ಇವಾಗ ನೋಡಿ ನನ್ನ ಗಾರ್ಡನಲ್ಲಿ ಸುಮಾರು ಗಿಡಗಳಿದೆ, ಕನಕಾಂಬರ ಗಿಡಗಳು. ಬೇರೆಯವ್ರಿಗೂ ಸಹ ಕೊಟ್ಟಿದ್ದೀನಿ, ನಾನು ಜಾಸ್ತಿನೂ ಸಹ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಣಗಿರೋಂತಹ ಎಲೆ ಅದನ್ನೆಲ್ಲ ತೆಗೆದುಬಿಡಿ. ಯಾಕೆಂದರೆ ಅದರಲ್ಲೇ ಒಣಗಿರೋ ಎಲೆ ಎಲ್ಲ ಬಿದ್ದು ಮತ್ತೆ ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಯಾವುದೇ ಒಂದು ಗಿಡದಲ್ಲಾದ್ರೂ ಅಷ್ಟೇ, ನೀವು ಒಣಗಿರೋ ಎಲೆ ಎಲ್ಲ ಅದರಲ್ಲೇ ಬಿಡಬಾರ್ದು, ತೆಗೆದುಬಿಡಬೇಕು.
ನೋಡಿ, ಅದು ಬೇರೆಲ್ಲ ಯಾವ ರೀತಿ ಮೇಲೆ ಎಲ್ಲ ಬಂದಿದೆ ನೋಡಿ. ಈ ಥರ ಹಂಗೆ ಗಟ್ಟಿ ಗಟ್ಟಿ ಥರ ಇರಬಾರ್ದು, ಈ ಥರ ಉಡಿ ಉಡಿಯಾಗಿ ಇರಬೇಕು ಮಣ್ಣು. ಅವಾಗೇ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗೂ ಸಹ ಬೆಳೆಯೋದು. ಈಗ ನಾವು ಹೆಂಗೆ ನಮ್ಮ ಆರೋಗ್ಯದ ಬಗ್ಗೆ ನಾವು ಕೇರ್ ಮಾಡ್ತೀವಿ ನೋಡಿ, ಅದೇ ಥರನೇ ಗಿಡಗಳಿಗೂ ಸಹ ಹಂಗೆ ನಾವು ಕೇರ್ ಮಾಡಿದ್ರೆ ಅವಿಂದ ನಮಗೆ ಒಳ್ಳೆ ಹೂವು, ತರಕಾರಿ ಇದೆಲ್ಲನೂ ಸಹ ಹೆಚ್ಚಾಗಿ ಸಿಗುತ್ತೆ. ಈ ಕನಕಾಂಬರ ಗಿಡಗಳಿಗೆ ಇವಾಗ ನಾನು ಯಾವುದೇ ರೀತಿ ಗೊಬ್ಬರ ಏನು ಕೊಡ್ತಾ ಇಲ್ಲ, ಬರೀ ಮಣ್ಣು ಲೂಸ್ ಮಾತ್ರ ಮಾಡ್ತಾ ಇದ್ದೀನಿ. ಏಕೆಂದರೆ ಇದು ಒಂದು ತಿಂಗಳ ಹಿಂದೆ ನಾನು ಕುರಿ ಗೊಬ್ಬರನೂ ಸಹ ಕೊಟ್ಟಿದ್ದೆ. ಹಂಗಾಗಿ ಇವಾಗ ನಾನು ಯಾವುದೇ ರೀತಿ ಗೊಬ್ಬರ ಅಂಥದ್ದೆಲ್ಲ ಏನು ಹಾಕ್ತಾ ಇಲ್ಲ. ನೋಡಿ, ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ನಾನು ಕನಕಾಂಬರ ಗಿಡಗಳನ್ನೇ ಒಂದು ಲೈನಲ್ಲಿ ಇಟ್ಟಿದ್ದೀನಿ. ಅಂದರೆ ನೀವು ನೋಡಿರ್ಬೋದು, ಸೋಲಾರು ಹಿಂದ್ಗಡೆ ನಾನು ಇಟ್ಟಿದ್ದೀನಿ. ಯಾಕೆ ಅಂದರೆ ಇದು ಸ್ವಲ್ಪ ಅಷ್ಟೇನು ಹೈಟಾಗೆಲ್ಲ ಬೆಳೆಯೋದಿಲ್ವಲ್ಲ, ಹಾಗಾಗಿ ನಾನಲ್ಲಿ ಸೋಲಾರ್ ಹಿಂದೆ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ಹೈಟಾಗಿರೋಂತಹ ಗಿಡಗಳನ್ನ ನಾನು ಈ ಕಡೆ ಬೇರೆ ಕಡೆ ಇಟ್ಟಿದ್ದೀನಿ. ಇವು ಮಾತ್ರ ಆ ಲೈನಲ್ಲಿ ಜೋಡಿಸಿದ್ದೀನಿ ಅಷ್ಟೇ. ವರ್ಷ ಇಡೀ ಹೂ ಬಿಡುತ್ತೆ ಈ ಕನಕಾಂಬ್ರ ಹೂವು. ಅಂದರೆ ಈ ಕನಕಾಂಬರ ಗಿಡಕ್ಕೆ ನೀರು ಮಾತ್ರ ಜಾಸ್ತಿ ಹಾಕಬೇಡಿ, ಯಾಕೆ ಅಂದರೆ ಅದು ನೀರು ಜಾಸ್ತಿ ಇಷ್ಟಪಡೋದಿಲ್ಲ. ನೀರು ಜಾಸ್ತಿ ಆಯ್ತು ಗಿಡ ಎಲ್ಲ ಕೊಳ್ತೋಗ್ಬಿಡುತ್ತೆ. ನನ್ನ ಗಾರ್ಡನಲ್ಲೂ ಸುಮಾರು ಗಿಡಗಳೆಲ್ಲ ಕೊಳ್ತೋಗ್ಬಿಟ್ಟಿದೆ. ಆ ಕೊಳ್ತೋದಾಗನ ಬೇಜಾರಾಗ್ಬಿಡುತ್ತೆ. ನೋಡಿ, ಇದಕ್ಕೆ ನಾನು ನೀರೇ ಹಾಕಿಲ್ಲ. ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮಣ್ಣು ಲೂಸ್ ಮಾಡೋವಾಗ ಮಣ್ಣು ಎಷ್ಟು ಒಣಗಿರೋ ಥರ ಇದೆ ಅಂತ. ಅಂದರೆ ನಾನು ನೀರು ಹಾಕ್ಬೇಕಾದ್ರೆ ಚೆಕ್ ಮಾಡ್ತೀನಿ, ಮಣ್ಣು ಮುಟ್ಟಿ ನೋಡ್ತೀನಿ, ಅದು ಒದ್ದೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ನೋಡಿ ಆಮೇಲೆ ನಾನು ನೀರು ಹಾಕೋದು. ನಮ್ಮೂರಲ್ಲಿ ಹಿಂದೂ ಮಹಾಗಣಪತಿನ ಬಿಡ್ತಾಯಿದ್ರು. ಹಂಗಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ನಾನು ಸ್ವಲ್ಪ ಕೆಲಸ ಅರ್ಧಕ್ಕೆ ಬಿಟ್ಟು ಹೋಗಿದ್ದೀನಿ ನೋಡಿ ಅಲ್ಲಿ ಗಣಪತಿ ನೋಡೋಕ್ಕೆ ಅಂತ. ಇಲ್ಲಿ ಕರಡಿನೂ ಕರ್ಕೊಬಂದು ಕೂರಿಸಿದ್ದು. ಅಂದರೆ ನಾನು ಅಲ್ಲಿ ಮೇಲೆ ನಮ್ಮನೆ ಹತ್ರನೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಅಂದರೆ ಚೆನ್ನಾಗಿತ್ತಲ್ಲ, ಎಲ್ಲಿ ತುಂಬ ಜನ ಇದ್ರಲ್ಲ ಅಂದ್ಬಿಟ್ಟು ನಾನು ಹೋಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹಂಗೆ ಆಗಿ ನೋಡಿಕೊಂಡು ಸಹ ಬಂದೆ. ನೋಡಿ, ಇದು ಮನುಷ್ಯರೇನಲ್ಲ, ಇದು ಏನೋ ಒಂಥರ ಅಲ್ಲಿ ಏನೋ ಮೋಟ್ರೋ ಏನೋ ಫಿಕ್ಸ್ ಮಾಡಿದ್ದಾರೆ ಅನಿಸುತ್ತೆ ಹಿಂದ್ಗಡೆ. ಹಂಗಾಗಿ ಅದು ಕರಡಿ ಆ ಥರನೂ ಇತ್ತು. ಶ್ರೀರಾಮರ ಥರ ಚಿತ್ರ ಮತ್ತು ಆಂಜನೇಯನ ಚಿತ್ರ ಈ ಥರ ಎಲ್ಲ ಮುಂದ್ಗಡೆ ಫಸ್ಟು ಒಂದೊಂದು ಟ್ಯಾಕ್ಟ್ರ್ ಮೇಲೆಲ್ಲ ನೋಡಿ ಆಂಜನೇಯ ಮತ್ತು ಶ್ರೀರಾಮರು ಈ ಥರದ್ದೆಲ್ಲ ಇದನ್ನು ಮೂರ್ತಿ ಥರ ಅದು ಒಂದೊಂದು ಟ್ಯಾಕ್ಟ್ರ್ ಮೇಲೆ ತಗೊಂಡೋಗ್ತಾ ಇದ್ದಾರೆ. ಆಮೇಲೆ ಹಿಂದ್ಗಡೆ ಗಣಪತಿ ಬರೋದು, ಹಿಂದೂ ಮಹಾಗಣಪತಿ ಅಂತ. ಅಂದರೆ ಕುಣಿಗಲ್ಗೆ ಫೇಮಸ್ ಇದು ಹಿಂದೂ ಮಹಾಗಣಪತಿ ಅಂದರೆ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಮತ್ತು ಇಲ್ಲಿ ಈ ಥರ ಒಂದು ಏನೋ ವೇಷ ಎಲ್ಲ ಹಾಕೊಂಡು ಕುಣಿತಾರೆ ನೋಡಿ, ನನಗೇನೋ ಅದು ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಮತ್ತು ಏನೋ ಅಂದರು ಅಂತಲೂ ಬೇಜಾರು ಮಾಡ್ಕೊಬೇಡಿ. ನೋಡಿ, ಈ ಥರ ಎಲ್ಲ ವೇಷ ಹಾಕೊಂಡೆಲ್ಲ ಕುಣಿತಾರಲ್ಲ, ಅವರೂ ಸಹ ಹೋಗ್ತಾ ಇದ್ರು ಅಲ್ಲಿ. ಅದನ್ನು ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ನಾನಲ್ಲಿ ನಮ್ಮನೆ ಹತ್ರ ನಿಂತ್ಕೊಂಡ್ರೆ ರೋಡಿಗೆ ಕಾಣಿಸುತ್ತೆ. ನಾನು ಹೆಚ್ಚಾಗಿ ಹೋಗಲ್ಲ, ಈ ಥರ ಗಣಪತಿ ಬಿಡೋತಕ್ಕೆಲ್ಲ ಹೋಗೋದಿಲ್ಲ. ಹಂಗಾಗಿ ತುಂಬ ಜನ ಇದ್ರಲ್ಲ, ಅದರಲ್ಲೂ ಹಿಂದೂ ಮಹಾಗಣಪತಿ ಅಲ್ವಾ ಅಂದ್ಬಿಟ್ಟು ನಾನು ಸ್ವಲ್ಪ ಹೋಗಿ ನೋಡ್ಕೊಂಡು ಬಂದೆ. ಹಂಗೂ ವೀಡಿಯೋ ಮಾಡ್ಕೊಂಬಂದೆ, ನಿಮಗೂ ಸಹ ತೋರ್ಸೋಣ ಅಂತ ಅಂದ್ಬಿಟ್ಟು. ಗಣಪತಿ ಬಿಡುವಾಗ ಈ ಡೋಲ್ ಸೌಂಡು ಮತ್ತು ಪಟಾಕಿ ಸೌಂಡಿಗಂತೂ ಜಾನಿ ಹೊರಗಡೆನೇ ಬರೋದಿಲ್ಲ. ಅವನ್ನ ಮನೇಲಿ ಕೂಡಿ ಬೀಗ ಹಾಕ್ಬಿಟ್ಟು ನಾನು ಹೋಗಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.